ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ನಡಿಯ, ಮುತ್ಯಾರಿಗೆ ಒಂದು ಐದು ಲಕ್ಷ ರೂಪಾಯಿ ಕೊಟ್ಬಿಡಮು.
ಐದು ಲಕ್ಷ ಭಾಳ ಆಗೋಲ್ಲ.
ಕೊಟ್ಟೆ ನಮ್ದೇನೈತಿ ಅದು ಗಂಟು ಬಿಚ್ಚಿ ನೋಡಮ್.
ಹಾ, ಹತ್ತು ಲಕ್ಷ ಕೊಡ್ತೇನೆ ಅಂದ್ರ ಐದು ಐದು ಲಕ್ಷ ಕೊಡ್ತೀರ ಮಕ್ಕಳೇ?
ಆಯ್ತಾಯ್ತು ನಡಿಯೋ ಮರೆ, ನೀನು ರೊಕ್ಕ ಕೊಡ್ತೀನಿ. ನೀ ರೊಕ್ಕ ನಿನಗೆ ದೊಡ್ಡ ಆಗೋದಾಗಿರ್ಬೇಕು. ಒಂದು ಗಂಟು ತೊಗೊಂಡು ನೀ ಅರಿ ಅಂತೀನಿ.
ನಿನ್ನ ಗಂಟದ ಒಂದು ನಾನು ಮಾಡಲಿ ಅಮರ.
I saved one person.
ಈ ಹಿಡಿ ತಗೋದು ಗಂಟ.
ನಮ್ ರೊಕ್ಕ ನಮಗ್ ಕೊಟ್ಟು ಬಿಡ್ರಪ್ಪ, ಮುತ್ತರ ಬೆಂಗಡ ಹಚ್ತಾರ, ನಾವು ಹೋಗ್ತೀವಿ ಈಗ.
ತಂದೆ ತಡ್ರಿ, ನಿಮ್ಮ ರೊಕ್ಕ ಏನು ಇಟ್ಕೋಬೇಕಂತ ಮಾಡಿ ನಾನು.
ಯಾರಿಗ್ ಗೊತ್ತು ಮಾರಾಯ.
ಈಗ ಹಿಡಿ ತೊಗೊಂಡೋಗಿ ನೀನು ರೊಕ್ಕ ರೊಕ್ಕ ಸಾಯ್ತಿದ್ದಲ್ಲ.
ನಡ್ಲೆ ಅರ್ಮೆ, ಈಗ ಹೋಗುಮು.
ಈಗ ಕೊಟ್ಟಿ ನೋಡಪ್ಪ, ನಿಮ್ಮ ಮುತ್ಯಾರಿಗೆ ಹೇಳು.
ಅರ್ಮೆ ಐದು ಲಕ್ಷ ಅಂತ ಸಿಕ್ಕೂಲೆ, ಮುತ್ಯಾರ್ ಕೊಡೋದು ಬೇಡ, ನಾವು ಡಾಬುಕ್ ಕುಂತ ಬಿಡುಮ್ಲೆ.
ರೊಕ್ಕ ರೀ ಏಳು ಲಕ್ಷ ಕೊಟ್ಟೇವಲ್ಲಿ, ಸಿಕ್ಕರು ಚಲೋ ಅದ ಹಣೆ ಬರ. ಯಾರೂ ಕೈಯಲ್ಲಾರ್ದಂಗೆ ಮುತ್ತೆ ಕಿತ್ತು ಕೊಟ್ಟನ, ಇನ್ನು ಊರಾಗೆ ಇರೋದಿಲ್ಲ ನಾನು.
ಆಯ್ತು ಆಯ್ತು, ಅದು ಪೂಜೆ ಮಾಡ್ಬಿಡಮ್ ತಗೋ.
ನಾನು ಆ ಥರ ಕೊತ್ತೆ ಕೂತೇನಲ್ಲಿ, ಮೊದಲು ಪೂಜೆ ಮಾಡು. ನಜ್ಜೆ ಕೆಂಪು ಚೀಲದಂದು ತಂಪು ತಂಪಾದ್ರೆ ಸಾಕು. ಯಾ ನೇಮ್ನಿತ್ಯ ತೊಗೊಂಡು ಏನು ಮಾಡವ ಅಲ್ಲೇ, ನಮ್ಗೊಂದು ಗಂಟು ಸಿಕ್ಕದ ಸಾಕು ಕಡಿ. ರಗಡ್ ಚೀಲನೇ ಪೆಟ್ಗರ್ಲಕತ್ತದ ಅಲ್ಲೇ, ಅದು ಮಠ ಮಠ ಮಧ್ಯಾಹ್ನದಾಗ ಕಿತ್ತು ಕೊಟ್ಟನ ಮುತ್ತೆ.
ಅಲ್ಪ ಜರ ತಾಳ್ಮೆ ಮಾಡಪ್ಪ, ತಾಳ ತಾಳು ತಮ್ಮಣ್ಣ ತಿಮ್ಮಣ್ಣ.
ಯಾಕೊಲೆ ಯಾಕಡೆ ಮಾತಾಡ್ತಿದಿ, ಸೀದಾ ಮಾತಾಡು.
ನೋಡುವ ತಾಯಿ, ಜರ ಚಲೋತನ ಇರಕ್ ನೋಡುವ ತಾಯಿ ಗಂಟ. ಬಿಚ್ಚು ಮರ ಗಂಟ, ಕೈಲಿ ಆತ ಇಲ್ಲ.
ಬಿಸ್ತಿನ ತಡಿ ಅಲ್ಲಿ, ಏನು ಕಿರಿಕಿರಿ ಇಪ್ಪ, ಯಾರ ಬಂದಂಗೆ ಆಲಕತ್ತದಲ್ಲೇ ಅವನು, ನಾವು ಪುಕ್ ಪುಕ್ ಆಲಕತ್ತದಲ್ಲ.
ಅಲ್ಲಿ ಯಾರು ಬರ್ತಾರಲ್ಲಿ?
ತೆಗದೇ ಬಿಡಮ್ ತಡಿಯಲ್ಲಿ, ಏನಾಗಿದ್ದ ಅಲ್ಲಿ.
ಕೆಟ್ಟ ಬುಕ್ ಇದ್ದಂಗಿದೆ ತಮ್ಮಣ್ಣ.
ಅಲ್ಲ ಇವನವನ ಅರಿಬೇಗದಲ್ಲ ಇಲ್ಲಿ ಗಂಟ, ಏನಲ್ಲಿ ಚೀಲ ಖಾಲಿನೇ ಅದಲ್ಲ, ಇದ್ರಾಗ ಏನೂ ಇಲ್ಲಲ್ಲ.
ಅಲ್ಲ ಗಂಟೆ ಇದು ಆಚೆಕಡೆ ಇಡು, ಕಾಲೇಜಲ್ಲಿ ಈಚೆಕಡೆ ತೋರಿಸು.
ಕೊಬ್ಬರಿ ಪಟ್ಟಿನೇ ಹತ್ತಲ್ಲ ಲೇ ಸುರಿಗೆ.
ಅಲ್ಲಿ ಯಾರ ಹೊಡೆದಿರ್ಬೇಕು, ಕಾಯಿಗೆ ಇದ್ದಿರ್ಬೇಕು, ಕೊಬ್ಬರಿ ಬಡ್ಡಿ ಇರ್ತಾವ ತಗೋ.
ಹಂಗಂತೀಯ? ಪೂರ ಗಂಟೆನೆ ಉಚ್ಚಿ ನೋಡೇ ಬಿಡಮ್, ಏನೇನದ ನೋಡೇ ಬಿಡಮ್.
ಬಿಚ್ಚ ಮರ, ಅದು ಹೆಂಗಿರ್ತಾನ ನಾನು ನೋಡ್ಬೇಕಂತ ಕೂತೀನಿ.
ಓ ಇವನು ಅವನು ಬರೇ ಕೊಬ್ಬರಿ ಪಟ್ಟಿ ಇಟ್ಟನ್ಲೇ ಗೂಟಪ್ಪತ್ತೆ.
ತೋ ಇವನು ಅವನ ಗೂಟಪ್ಪದ ಕೊಬ್ಬರಿ ಪಟ್ಟಿ ಇಟ್ಟಲ್ಲಿ ನೋಡಲಿ ಅಲ್ಲಿ.
ಹೆಂಗಲೇ ಕೊಬ್ಬರಿ ಪಟ್ಟಿ ಇಟ್ಟು ಗುಂಟಪ್ಪ ಮುತ್ತೆ ಐದು ಲಕ್ಷ ತಗೊಂಡು ಹೋಗ್ಯಾನಲೇ.
ಬರಬ್ಬರಿ ಮಾಡ ನಿನಗ. ಗಂಟೆ ಗಂಟೆ ಸಾಯ್ತಿದ್ದಿ ನೀ ಇಲ್ಲೇ ಕೊಬ್ಬರಿ ಪಟ್ಟಿ ಹಿಡ್ಕೊಂಡು ನೀ ತಿರ್ಗಾಡಿಲ್ಲೇ
ಅವಂಗೊಂದು ಐದು ಲಕ್ಷ ಕೊಟ್ಟೆ, ಜೆ ಸಿ ಬಿ ಒಂದು ಎರಡು ಲಕ್ಷ ಕೊಟ್ಟೆ, ಇಬ್ರು ತಗೊಂಡು ಆರಿ ಹೋದ್ರು. ಎಲ್ಲೆತ್ತರೆ ಹುಡುಕಬೇಕಲೇ, ಇವ ತಗೊಂಡು ಆರಿ ಹೋಗ್ಯಾನ.
ಇಷ್ಟೇ ಹುಡ್ಕ್ಯಾಡ್ಕೊತ ಕುಂದ್ರಿ ನೀನು ಅವಂಗ. ಅವ
ಆಯ್ತು ಆಯ್ತು ಬಾ, ಮತ್ತೆ ಹುಡುಕ್ಯಾಡ್ದೆ ಅವ ಎಲ್ಲೇನು ಒಂಜಾರ ನೋಡ್ರಿ ನೋಡು.
ಅವ ಗಂಟೆ ಗಂಟೆ ಅಂದ ಮಂದಿಗೆ ಇದೇ ಗಂಟು ಬಾ ಮಾಡಿ ಬಾಯ್ ಇಟ್ಬಿಟ್ಟನವ.
ಬಾ ಬೇಸ್ನಾಗ ಚಿನ್ನಿ ಇಟ್ಟಾನ ಹೇಳ.
ಇವ ಗೂಟಪ್ ಮುತ್ತೆಗೆ ಯಾಕಡೆ ಹಿಡ್ಕೊಂಡ್ರೆ ಬಾರಲಿ ಅವ.
ಸುರೇಶ, ಒಣ ಕೊಬ್ಬರಿನ ಹಿಡ್ಕೊಂಡು ತಿರ್ಗಾಡೋಗಪ್ಪ.
ಆ ಕೊಬ್ಬರಿ ಜೋಡಿ ಗೂಟ ಒಂದು ಹಿಡ್ಕೊಂಡು ತಿರ್ಗಾಡ್ರಿ ಅಂದ್ರೆ ಬರೋಬ್ಬರಿ ಆತ ನಿಮ್ಗೆ.
I saved one purse.
ಮನ್ಯಾಗ ಹೆಣ್ಮಕ್ಳು ಮೆಟ್ಟ ತೊಗೊಂಡು ಹೊಡಿತಾರಲೇ. ನಾವು
ಇನ್ನು ಸಖ್ಯ ಒಳತಿನ ಹೊಡ್ಸ್ಕೊ ಮಗನ.
ಹೊಲ್ದ ಪೀಕ ಬಡ್ಡಿ ಹಂಗೆ ರೊಕ್ಕ ಕೊಟ್ಟಿದ್ದು ಎಲ್ಲ ಒಟ್ಟು ಗೂಟಪ್ ಮುತ್ತೆಗೆ ಬಡ್ದು ಬಿಟ್ಟಿನಲೇ.
ಚಲೋ ಆಗ್ಯದ ನಿನಗೆ, ಬರೋಬ್ಬರಿ ಆಗೈತಿ.
ನೋಡಲೇ, ನನಗೂ ಒಂದ್ ಕಣ್ಣು ಮಂಜ್ ಮಂಜ್ ಕಾಣಕತ್ತಾವು, ಸುಮ್ಮ ಒಂದು ತುಣುಕರ್ ಸಿಗ್ತದ ನೋಡು.
ಒಣ ಕೊಬ್ಬರಿ ಬಾ, ತಿನ್ಕಿರ ನಾ ತಿನ್ಕಿರ ಹೋಗ್ಬಿಡ್ತೀನಪ್ಪ. ಒಣ ಕೊಬ್ಬರಿ ಅದ ಅಲ್ಲಿ.
ನೀ ಬರೇ ತಿನ್ನೋದಕ್ಕೆ ಬಡ್ದಾಟಲ್ಲಿ ರೊಕ್ಕ ಹೋಗ್ಯಾವು, ನನಗೆ ಚಿಂತೆ ಐತದ.
ಅಲ್ಲಿ ರೊಕ್ಕ ಹತ್ತ ಮುಂದೆ ಮುಂದೆ ಹೋಗ್ತಿದ್ದಿ, ಮ್ಯಾಲವ್ರು ಬಂದ್ರೆ ಒದ್ದು ಹೇಳ್ಕೊಂಡು ಹೋಗ್ತಾರ ನಿನ್ನ. ಅಲ್ಲಿ ಗಂಟು ಗಂಟು ಹತ್ತ ಹಾಳು ಮಾಡ್ಕೊಂದಿಲ್ಲ ನೀನು ಮೊಳಸ್ಕೊಳ ಮಗನೇ, ನಿಂದು ಸಂಸಾರ ಹಾಳು ಮಾಡಿದಲ್ಲ ನೀ. ಒಬ್ಬರು ಹೇಳಿದ ಮಾತಾರ ತಿಳ್ಕೊತೀಯ ನೀನು?
ಮೊದಲೇ ನಮ್ಮ ಹೆಣ್ಮಕ್ಳು ಬೆರಿಕೆದರ್ಲೆ, ಇದು ಗೊತ್ತದ್ರ ನನಗೆ ಊರಾಗೆ ಇಟ್ಕೊಳ್ಳೋದಿಲ್ಲ.
ಆಯ್ತು, ಮೆಟ್ಲು ಹೊಡೆದು ಬಿಡ್ತಾರ ನಿನಗೆ, ಬಿಡು ನೀವು ಜಾಗ.
ಗಂಟಿ ತಗೊಂಡು ಅಳಗಾಡ್ಸ್ಕೊತ ನಿಂದಿರ್ರಿ.
ಯಾಕಡೆ ಮಾತಾಡ್ತೀರಿ ನಾವು ನಡ ಒಯ್ದು ಏನು ರೊಕ್ಕ ಕಳ್ಕೊಂಡೆ ತಿಳ್ಕಿ ಹಿಂಗೆ ಮಾತಾಡ್ಕತ್ತೀರಿ ಏನ? ಅಲ್ಲೇನು ಮಂಗ್ಯಾನೆ ಮಾಡಿಬಿಟ್ರಲ್ಲ ಮೊಳಸುಳ ಮಕ್ಕಳು ಒಯ್ದು. ನಾನೇ ಕಳ್ಕೊಂಡು ಹಾಳಾಗಿನತ್ತ ನನಗೆ ಚಿಂತೆ ಇತ್ತದ. ನಾವು ನೀವು ಇದ್ರ ಹೊರ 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 ಒದರಾಡ್ದು ಮಾಡ್ರಿ. ನನ್ನ ಬೇಸ್ನಾಗ ಪಜಿತಿ ಮಾಡಿಬಿಟ್ರಲ್ಲೇ ಮೊಳ ಸುಳೆ ಮಕ್ಕಳೇ. ಮುತ್ತೆ ಶಾಣೆ ಅದನ ಶಾಣೆ ಅದನ ಅಂತೇಳಿ ಮಳ ಮಾಡ್ದಲೇ ಸುಳೆ ಮಗನೇ.
ಏ ಮೊಳಸ್ಕೊಳ ಮಗನ, ನೀ ನನ್ನ ಯಾಕೆ ನಳ್ತಿದ್ದೀನಿ ನೀನು?
ನೀನೇ ಮಾಡು ಒಲೆ.
ನಾನು ಮಾಡಿ ನಿನಗ ಮಾಲಕಂತರು ನಾನಲ್ಲಪ್ಪ, ನೀನು ನಾ ಎದ್ದು ಹೋಗ್ಬಿಡ್ತೀನಿ ನೋಡಿ ನಾ
ಓ ಒಲೆ, ಮೊದಲು ಹೋಗ್ಬಿಡ್ರ ಕಡೆ, ನಮ್ಮ ತಲೆ ಕೆಳ ಕೆಡ್ಲಾಗತ್ತದ.
ನಾ ಹೋಗೇ ಬಿಡ್ತೀನಪ್ಪ.
ಏನನ ಹಾಕೆ ತಮ್ಮಿ, ಗಂಟ ಗಂಟಂದು ಊಟ ಹಾಳೋರು ಮಾಡ್ಕೊಂಡಿ ಏನನ ಹಾಕೆ. ಚಂದಾಗೆ ಸಂಸಾರ ಮಾಡು. ಇಬ್ರು ಗಂಡಸ ಮಕ್ಕಳದಾರ ನನ್ನ ಹಾಕೆ. ಒಂಜರ ಚಂದಾಗೆ ಮಾಡ್ಕೊಂಡ್ ತಿನ್ನು. ಬರೇ ದಾರು ಕುಡಿತಲ್ಲ, ಮತ್ತೊಂದಿಲ್ಲ ಮಗದೊಂದಿಲ್ಲ. ಒಂಜರ ನೋಡು, ಹೆಂಡ್ರು ಮಕ್ಕಳು ಹೌದು ಅಲ್ಲ ಅನ್ನ ನನ್ನ ಹಾಕೆ. ಸಂಸಾರದಾಗ ಶೀಲಾಗಿ ನಡಿ ನನ್ನ ಹಾಕೆ.
ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡಿ ಪ್ರೋತ್ಸಾಹ ನೀಡಿ.